ಎಲ್ಲರಿಗೂ ನಮಸ್ಕಾರ. ನೀವು ಈ ವಿಡಿಯೋದಲ್ಲಿ ನೋಡ್ತಿರುವಂಥ ಒಂದು ಹೆಣ್ಮಗು ಏನಿದೆ, ಬೋರ್ಡ್ ಮೇಲೆ ಬರೀತಿರುವಂಥ ಹೆಣ್ಮಗು, ಇದು ನಾನು ಕೆಲಸ ಮಾಡ್ತಿರುವಂತಹ ನಮ್ಮ ಮಂಡ್ಯ ತಾಲೂಕಿನ ಹುಚ್ಚಲಗೆರೆ ಸರ್ಕಾರಿ ಶಾಲೆಯ ಹೆಣ್ಮಗು. ನೋಡ್ತಿರ್ಬೋದು ಈ ಮಗು ಏನು ಬರೀತಾಳೆ, ವಿಶೇಷತೆ ಏನಿದೆ ಅಂತೇಳಿ. ಖಂಡಿತ ಒಂದು ವಿಶೇಷತೆ ಇರೋದಕ್ಕೇ ಈ ವಿಡಿಯೋನ ನಾನು ಮಾಡಿರುವಂಥದ್ದು. ಈ ಮಗುಗೆ ಕಿವಿ ಕೇಳಿಸಲ್ಲ, ಮಾತು ಬರಲ್ಲ. ಆದರೆ ಈ ಮಗುನ ಸ್ಕೂಲ್ಗೆ ಸೇರಿಸ್ತಾ ಇದ್ದಾಗ ಇಲ್ಲಿ ಇರುವಂಥ ಟೀಚರ್ಸು ಈ ಪೇರೆಂಟ್ಸ್ಗಳನ್ನ ಮನವೊಲಿಸಿ ಈ ಮಗುನ ಅಡ್ಮಿಷನ್ ಮಾಡಿಸಿದ್ದಾರೆ ಸ್ಕೂಲ್ಗೆ. ಅಡ್ಮಿಷನ್ ಮಾಡಿ ಈ ಮಗುಗೆ ಬರದೇ ಇರೋದನ್ನೆಲ್ಲ ಆ್ಯಕ್ಷನ್ ಮೂಲಕ ಬರೆದು ತೋರಿಸೋದ್ರ ಮೂಲಕ ಎರಡೂ ತಂತ್ರಗಳನ್ನ ಅವ್ರಿಗೆ ಗೊತ್ತಿರುವಂಥ ಏನು ವಿಧಾನಗಳಿದೆ ಅವನ್ನ ಅಳವಡಿಸಿ ಇವತ್ತು ಈ ಮಗು ನಾ ಏನು ಸಾಮಾನ್ಯ ಮಗು ಏನಿದೆ ಆ ಮಕ್ಳಿಗಿಂತನೂ ವಿಭಿನ್ನವಾಗಿ ಗ್ರೋತ್ ಆಗಿರೋದು ಅಥವಾ ಡೆವಲಪ್ಮೆಂಟ್ ಆಗಿರೋದು ಎಜುಕೇಷನಲ್ಲಿ ನಮಗೆ ಕಂಡು ಬಂತಂತು. ಇದು ನಾನು ಆ ಶಾಲೆಗೆ ವಿಸಿಟ್ ಮಾಡೋಕ್ಕೆ ಹೋದಾಗ ಇತ್ತೀಚೆಗೆ ತೆಗೆದಂಥ ಒಂದು ವಿಡಿಯೋ ಕ್ಲಿಪ್ಪಿಂಗು. ಜಸ್ಟ್ ಹಾಗೆ ನೋಡಿ ನೋಡಿ ಮಗು ಅ ಆ ಇನ ಅಮ್ಮ ಅಹ ತನಕ ಬರೆದು ಕಂಪ್ಲೀಟ್ ಕ್ಷ ಜ್ಞಾನವರೆಗೂ ಕೂಡ ಬರೀತಾಳೆ. ಸೊ ಇದು ಒಂದು. ಇದ್ರ ಜೊತೆಗೆ ಗಣಿತ ಅಂದರೆ ನಾವೆಲ್ಲರೂ ಕಗ್ಗಂಟಾಗಿ ನೋಡ್ತೀವಿ. ಇವಳಿಗೆ ಗಣಿತ ಅಂದರೆ ಲೆಕ್ಕನೇ ಇಲ್ಲ. ಎಷ್ಟು ಚೆನ್ನಾಗಿ ಮ್ಯಾಥ್ಸನ್ನು ಇವಳು ಮಾಡ್ತಾಳೆ ಅಂತ ಈಗ ಮುಂದಿನ ಇದರಲ್ಲಿ ನಾವು ತೋರಿಸ್ತೀವಿ, ದಯವಿಟ್ಟು ನೋಡಿ. ಈಗ ಎ ಬಿ ಸಿ ಡಿ ಬರೀತಾ ಇದ್ದಾಳೆ. ಹ್ಯಾಂಡ್ ರೈಟಿಂಗ್ ಎಷ್ಟು ಮುದ್ದಾಗಿದೆ ನೋಡಿ. ಇಲ್ಲಿ ಚಿತ್ರದಲ್ಲಿ ಕಾಣಿಸ್ತಿರುವಂಥವ್ರು ಆ ಶಾಲೆಯ ಮುಖ್ಯ ಶಿಕ್ಷಕರು ರಾಜೇಶ್ ಅಂತೇಳಿ, ವೆರಿ ಆ್ಯಕ್ಟಿವ್ ಪರ್ಸನ್ನು. ಯಾವುದೇ ಥೆರಪಿ ಮಾಡಿಸಿಲ್ಲ ಇವಳಿಗೆ, ಸ್ಕೂಲ್ ಟೀಚರ್ಸೇ ಮಾಡಿರುವಂಥದ್ದು. ಓನ್ಲಿ ಆ್ಯಕ್ಷನ್ ಮೂಲಕ. ನೋಡಿ ಸರ್ ಹೇಳ್ತಿದ್ದಾರೆ, ಇದು ಸಾಕು, ನಾನು ಇದು ನಳಿಸ್ಬಿಟ್ಟು ಬೇರೆ ಬರಿತೀನಿ ಇರು ಅಂತೇಳಿ ಹೇಳ್ತಿದ್ದಾರೆ. ನಾನೇ ಇದು ವಿಡಿಯೋ ಮಾಡಿದ್ದು ಕೂಡ. ಇವಾಗ ಹೊಸದಾಗಿ ಬೋರ್ಡೆಲ್ಲ ಕ್ಲೀನ್ ಮಾಡಿದ್ದಾರೆ. ಈಗ ಗಣಿತ ಲೆಕ್ಕನ ಹಾಕಿದ್ದಾರೆ. ಸೊ ಗಣಿತದಲ್ಲಿ ಪ್ಲಸ್ಸು ಅಂದರೆ ಕೂಡುವಂಥ ಲೆಕ್ಕಗಳನ್ನ ಹಾಕಿದ್ದಾರೆ. ಅವಳು ಬೆರಳುಗಳನ್ನ ಬಳಸಿ ಲೆಕ್ಕ ಹಾಕೊಂಡು ಈ ಗಣಿತದಲ್ಲಿರೋ ಅಂಕೆಗಳನ್ನ ಕೂಡ್ತಾ ಇದ್ದಾಳೆ ನೋಡಿ.
ನಾಲ್ಕು ಪ್ಲಸ್ ಎರಡು ವೆರಿ ಗುಡ್. ಇದು ಕೂಡುವಂಥ ಲೆಕ್ಕ ನೋಡಿ. ಟೀಚರ್ಸ್ ಮುಖದಲ್ಲಿರೋ ಮಂದಹಾಸನ ಅವರ ಶ್ರಮಕ್ಕೆ ಸಿಕ್ಕಂಥ ಪ್ರತಿಫಲ ಇದು. ಸರ್ಕಾರಿ ಶಾಲೆಗಳು ಮಕ್ಕಳು ತೋ ಸೇರ್ಸೋದಕ್ಕೆ ಹಿಂದು ಮುಂದೆ ನೋಡ್ತಾರಲ್ಲ ನಮ್ಮ ಗ್ರಾಮೀಣ ಸಮುದಾಯದ ಜನರು, ಅವ್ರಿಗೆ ಇವಳೊಂದು ಪಾಠ. ಆಲ್ಫಾಬೆಟ್ಸ್ ಈಗ ಹಾಕ್ತಾ ಇದ್ದಾರೆ, ಎ ಫಾರ್ ಏನು ಅಂತೇಳಿ ನೋಡಿ. ಇಂಗ್ಲೀಷ್ ಅಕ್ಷರಗಳನ್ನ ಆಲ್ಫಾಬೆಟ್ಸ್ ಹಾಕಿದ್ದಾರೆ. A for apple, B for ball, C for cat, D for dog, calf ಹಾಕಿದ್ದಾಳೆ, sorry, C for calf, E for egg, F for fish, G for good, H for hen. ಇದು ಆಲ್ಫಾಬೆಟ್ಸ್ಗಳನ್ನ ಕಲಿಸಿರುವಂಥದ್ದು. ಅವ್ರ ತಂದೆ ತಾಯಿ ಹೆಸರು ಬರೀತಿದ್ದಾಳೆ ನೋಡಿ. ಅವ್ರ ಪೇರೆಂಟ್ಸ್ಗಳ ಹೆಸರನ್ನ ಬ ಕನ್ನಡದಲ್ಲಿ ಬರೀತಾ ಇದ್ದಾಳೆ. ವೆರಿ ಕ್ಲೆವರ್ ಇದ್ದಾಳೆ. ಅವಳ ಸ್ನೇಹಿತರ ಹೆಸರು ಕೂಡ ಬರೀತಾಳೆ. ಇಂಗ್ಲೀಷಲ್ಲೂ ಕೂಡ ಫ್ಯಾಮಿಲಿ ಮೆಂಬರ್ಸ್ ಹೆಸರುಗಳನ್ನ ಬರೀತಾ ಇದ್ದಾಳೆ. ಹ್ಯಾಂಡ್ ರೈಟಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಲಾಸ್ಟಲ್ಲಿ ಅವಳ ಸ್ಟೈಲಿಶ್ ಸಿಗ್ನೇಚರ್ಸ್ ನೋಡಿ ಹೇಗೆ ಅಂತ.